ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮಕ್ಕೆ ಕರ್ನಾಟಕ ಲೋಕಾಯುಕ್ತರು ಭೇಟಿ ನೀಡಿದರು. ಕೊಣ್ಣೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರ್ನಾಟಕ ಲೋಕಾಯುಕ್ತರು ಭೇಟಿ ನೀಡಿ ಆಸ್ಪತ್ರೆಯ ಎಲ್ಲಾ ಕೋಣೆಗಳು ಮತ್ತು ಯಂತ್ರ ಉಪಕರಣಗಳು ಹಾಗೂ ಸಿಬ್ಬಂದಿಯ ಹಾಜರಾತಿ ಪುಸ್ತಕ ಹಾಗೂ ಔಷಧಿ ವಿತರಣಾ ಪುಸ್ತಕವನ್ನ ಪರಿಶೀಲಿಸಿದರು. ಕೊಣ್ಣೂರು ಗ್ರಾಮಸ್ಥರು ರಸ್ತೆಗಳ ಸಮಸ್ಯೆಗಳ ಬಗ್ಗೆ ಲೋಕಾಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು ಮತ್ತು ಇಲ್ಲಿಯ ಸಣ್ಣ ಪುಟ್ಟ ಕುಂದುಕೊರತೆಗಳ ಬಗ್ಗೆ ಗ್ರಾಮಸ್ಥರ ಜೊತೆ ಚರ್ಚಿಸಿದರು. ಕೊಣ್ಣೂರಿನಿಂದ ವಡವಡಗಿ ಗ್ರಾಮಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಡಾಂಬರೀಕರಣ ಮುಗಿದು ರಸ್ತೆಯನ್ನ ಪರಿಶೀಲಿಸಿದರು. ಕೊಣ್ಣೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಇನ್ನೂ ಹೆಚ್ಚಿನ ಸೌಲಭ್ಯ ಒದಗಿಸುವ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವಿಜಯಪುರ ಲೋಕಾಯುಕ್ತ ಎಸ್ಪಿ ಮತ್ತು ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಎಲ್ಲಾ ಇಲಾಖೆಯ ಅಧಿಕಾರಿಗಳು, ಊರಿನ ಅನೇಕ ಗಣ್ಯರು ಹಾಜರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಹಾಂ ಸರ್.
ಈ ಸಬ್ ಸೆಂಟರ್ ಇದ್ದ ಹಳ್ಳಿಗಳಲ್ಲ, ಸಬ್ ಸೆಂಟರ್ ಇರದೇ ಇರೋ ಹಳ್ಳಿ ಇದ್ದಾವೆ, ಆ ಹಳ್ಳಿಗಳಿಗೆ ಹೋಗಿದ್ರಾ?
ಹಾಂ ಹಾಂ ಸರ್. ಹೌದು ಸರ್.
ಅಲ್ಲಿ ಹೋಗಿ ಏನು ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಮಾಡಿದಿರಿ, ಏನೇನು ಟೆಸ್ಟ್ ಮಾಡಿದಿರಿ, ಒಂದು ರಿಪೋರ್ಟ್ ಹೋದ ತಿಂಗಳದ್ದು ಈ ತಿಂಗಳದ್ದು ಸೇರಿಸಿ ಏನು ಮಾಡಿದಿರಿ, ಅಥವಾ ಇನ್ನೂ ಮೂ ಎರಡು ಮೂರು ತಿಂಗಳದ್ದು ಸೇರಿಸಿ ಕೊಡೋದಿದ್ರೆ ಕೊಡಿ.
ಹಾಂ
ಹಾಂ, ಸರಿಯಾಗಿ ಅದು ನಮ್ಮ ರೆಕಾರ್ಡ್ ಆಗುತ್ತೆ.
ಸೇರಿಸಿ.
ನಿಮ್ಮ ನಿಮ್ಮ ಇದ್ರದ್ದು ಸೆಂಟರ್ದು ನಾನು ಕೊಣ್ಣೂರ್ದು ಇದು ಹೆಲ್ತ್ ಸೆಂಟರ್ದು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ನಾವು ಮಾನಿಟರ್ ಮಾಡ್ತೀವಿ, ಪರ್ಫಾರ್ಮೆನ್ಸ್ ಮಾನಿಟರ್ ಮಾಡ್ತೀವಿ. ಹಾಂ, ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಿದರೆ ಇವ್ರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಮಾದರಿ ಇದರಲ್ಲಿ ಬೇರೆಯವ್ರಿಗೆ ಹೇಳ್ತೀವಿ. ನೀವು ಸರಿ ಮಾಡದೇ ಇದ್ದರೆ ಇನ್ನೊಂದು ನಾಲ್ಕೈದು ಮಂದಿನ ತೆಗೆದು ಬೇರೆ ಕಡೆ ಹಾಕ್ರಿ, ಬೆಂಗಳೂರು ಕಡೆ ಅಂತ ಹೇಳ್ತೀವಿ. ಹಾಂ, ಸರಿಯಾಗಿ ಕೆಲಸ ಮಾಡಿದರೆ ಪುರಸ್ಕಾರ, ಸರಿ ಕೆಲಸ ಮಾಡದೇ ಇದ್ದರೆ ಇಲ್ಲಿ ಇರುವಂಗಿಲ್ಲ. ಆಯ್ತಾ? ಅರ್ಥ ಆಯ್ತಲ್ಲ? ಹಳ್ಳಿ ಹಳ್ಳಿ ಹೋಗ್ಬೇಕು. ಈಗೆಲ್ಲ ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಇವೆಲ್ಲ ಜ್ವರಗಳು ಜಾಸ್ತಿ ಇದ್ದಾವೆ. ಹ್ಞೂ, ಸೆನ್ಸಿಟೈಸ್ ಮಾಡಬೇಕು ನೀವು ಊರುಗಳ ಒಳಗಡೆ ಹೋದಾಗ.
ಕಾರ್ಯಕ್ರಮ ಏರಿಯಾ ಇದೆ ಸರ್, ಕೊಡಗಮ್.
ಹಾಂ
ನೆಕ್ಸ್ಟ್ ತಾಳಿಕೋಟೆ ಅರ್ಬನ್ ಸರ್, ಮುದ್ದೇಬಿಹಾಳ sir.
ಹ್ಞೂ
Total sixty eight sample ಅಂತ ಸರ್.
ಹ್ಞೂ
ಇದೆಲ್ಲ ನಾವು ಪಂಚಾಯತಿ ವೈಸ್ ಇದು ಮಾಡಿ ಸರ್.
ಹೌದು.
ಇದು ಡೆಂಗ್ಯೂ ಡೆಂಗ್ಯೂದು ಒಂದು ಟೋಟಲ್ ಸ್ಯಾಂಪಲ್ ಸರ್.
ಹ್ಞೂ
ಟೋಟಲ್ ಇವಾಗ ಒನ್ ತರ್ಟೀನ್, ಈ August forty five sir.
ಹ್ಞೂ
Month wise ಇದು ಡೆಂಗ್ಯೂ ಪಾಸಿಟಿವ್ ಸರ್ ಕೇಸಸ್ ಹದಿನೆಂಟು
ಹೌದು. ಹ್ಞೂ ಸೊ ಹದಿನೆಂಟರಲ್ಲಿ ನಿಮಗೆ ಆಗಸ್ಟಲ್ಲಿ ಒಂದು ಸಿಕ್ಕಿದೆ.
ಟೋಟಲ್ ಸ್ಯಾಂಪಲ್. ಹಾಂ ಹಾಂ ಸರ್.
ಹ್ಞೂ ಜುಲೈನಲ್ಲಿ ಒಂಬತ್ತು.
ಹಾಂ ಸರ್, ಅದು ಯಾವ Peak ಮೇಲೆ ಸರ್, ಜುಲೈಲಿ ಹೆಚ್ಚಿದೆ ಸರ್, ಪೀಕ್ ಫೋರ್ಟೀನ್ ಸರ್.
N S F. ಹಾಂ,
ಅದು ಲಿಸ್ಟ್ ಇದೆ ಸರ್ ಡೆಂಗ್ಯೂ.
ಈಗ ಈಗ
ಬಂದ ಬಳಿಕ ಅಲ್ಲಿಂದ ಎಲ್ಲ ಅದನ್ನ ಕೌಂಟ್ ಮಾಡಿಕೊಂಡು ಎಕ್ಸ್ಪೆಂಡಿಚರ್ ಹಾಕ್ತೀನಿ ಸರ್. ನೆಟ್ ಯುಟಿಲೈಸೇಷನ್ ಅಂತ ಸರ್ ಅದು. ಇದನ್ನ ಏನೈತಿ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದೇ ದಿನ ಅದನ್ನ ಟೋಟಲ್ ಶೇಖರಣೆ ಮಾಡಿ, ನಾಲ್ಕು ಉಪಕೇಂದ್ರ ಶೇಖರಣೆ ಮಾಡಿ
ಹ್ಞೂ.
ಶೇಖರಣೆ ಮಾಡಿ ಅದನ್ನು ಇವಿಎಮ್ ತಂತ್ರಾಂಶನಾಗ ಹಾಕ್ತೀನಿ ಸರ್.
ಆನ್ಲೈನ್ ಎಂಟ್ರಿ.
ಆನ್ಲೈನ್ ಆಗಿದೆ ಸರ್.
ಸರ್, ಸೆಷನ್ ಹೆಂಗೆ ಮಾಡ್ತೀವಿ? ಇ ವಿ ಎಮ್ ಪೋರ್ಟಲ್ ಮಾಡಿ ಸರ್ ನಾವು. ಅದು ಇ ವಿ ಎಮ್ ಸೆಷನ್ಸ್ ನಾವು ಆನ್ಲೈನ್ನಾಗ ಕ್ರಿಯೇಟ್ ಮಾಡ್ತೀವಿ ಸರ್. ಎಲ್ಲೆಲ್ಲಿ ಪಾಸ್ವರ್ಡ್ ಇದೆ ಸರ್. ಇ ವಿ ಎಮ್ ಅದು ಆನ್ಲೈನ್ ಸೆಷನ್ ಕರೆಕ್ಟಾಗಿ ಟೈಮಿಗೆ ಇದೆ ಸರ್. ಓಪನ್ ಆದ ನಂತರ ಅದು ಸೆಂಟ್ರಲ್ ಅಡ್ವಾನ್ಸ್ ಆಗಿ ರಿಜಿಸ್ಟರ್ ಮಾಡೋದು ಆಪರೇಟರ್.
ಈಗ ನೀವು ಎಲ್ಲ ಸೆಂಟರ್ ಆದ್ಮೇಲೆ ಬೇರೆ ವಿಲೇಜ್
ರಸನೂ ಇಲ್ಲ, ಏನೂ ಇಲ್ರಿ, ರಾಡೆ ಬಿಟ್ಟ.
ಗಟ್ರದಾಗ ಬಿದ್ದು ಒದ್ದಾಡಕತ್ತೀವಿ.
ಹಾಂ, ಎಲ್ಲಿ ಈ ಕಡೆ ಪಕ್ಕದಲ್ಲ
ಗಟ್ರದಾಗ ಬಿದ್ದು ಒದ್ದಾಡಕೈತಿ. ಹ್ಞೂ.
ನೋಡಿದ್ರಲ್ಲ ಅದನ್ನ
ಇಲ್ಲಿ ದವಾಖಾನೆ.
ನಿನ್ನೆ ಅಲ್ಲಿ ಬಂದು ಕೊಟ್ಟಿರಲ್ಲ, ಅದ ಕೊಟ್ಟಿದಾರಲ್ಲ.
ಹ್ಮ್.
ಹ್ಮ್
ನೀನ್ ಈ ರೋಡ್ಲಿಂದ ದವಾಖಾನಿಂದ ಆ ಕಡೆ ಪೂರಾ ಏನೂ ಇಲ್ಲ ನೋಡಿ ಸರ್, ಒಟ್ಟ ರೋಡ ಇಲ್ರಿ ಆ ಕಡೆ.
ಏನು ಇಲ್ರಿ ಸರ್.
ರೋಡ್ ಇಲ್ಲ ಆ ಕಡೆ, ರೋಡ್ ಆಗ್ಬೇಕು.
ಹ್ಞೂ, ಪಂಚಾಯತ್ರಿಗೆ ಹೇಳ್ತಾರ್ರಿ, ಅಲ್ಲೊಂದ್
ಯಾರು?
ಈ ಪ್ಲಾಟ್ಲಿಂದ ಆ ಕಡೆ ಸರ್.
ಗಾಡಿ ಇಲ್ಲೊಂದ್ ಗಾಡಿ ಜ್ವರ.
ಎಲ್ಲಿ?
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.